ಹೆಲ್ತ್ ಸೆಂಟರ್ ನೋಡು, ಇದು ಹೆಲ್ತ್ ಸೆಂಟರ್. ಹಾಂ, ಇಲ್ಲಿ ಕೊಟ್ಟಾರ ನೋಡು ಆರೋಗ್ಯ ಕೇಂದ್ರ. ಇಲ್ಲಿ ಒಳಗೆ ಹೋಗ್ಬರ್ರಿ. ಕೃಷಿ ಪರಿಕರಗಳ ಮಳಿಗೆಗಳು. ಹೋದ ಸಲ ಇಲ್ಲಿ ಏನೋ ಮಾಡಿದ್ರಲ್ವ ನೀರಿಂದ, ಏ ಇಲ್ಲಿ ಇದನ್ನ ಮಾಡಿದ್ರ ಅಗ್ರಿಕಲ್ಚರಿಂದ ಮಾಡ್ಯಾರ ಅದನ್ನ ಮಾಡ್ಯಾರ ನೋಡು ಹೋದ ಸಲ. ಜಲ ಮತ್ತು ನೆಲ ನಿರ್ವಹಣೆ ಸಂಸ್ಥೆ.
ಮ್ಯಾಲೆ ಗಾಳಿ ಮಾಡಕ್ ಅನುಕೂಲ ಆಕೈತಿ. ಇಲ್ಲಪ್ಪ ಕಪ್ಪು ಮಣ್ಣು ಐತಿ, ಬಹಳ ಆಳವಾಗೈತಿ, ಕಾಲ್ ಇಡಾಕ ಬರುವಲ್ತ್ರಿ, ಇದು ಹರಿ ಕಡದ್ರು ನೀರು ಜಲನ ಜಲದ ಹೋಗ್ವಲ್ತು ಅಂತ ಸಂದರ್ಭದಾಗ ಅಲ್ಲಿ ಅಂತರ್ ಬಸಿಗಾಲುವೆ ಐತಿ. ಆ ಅಂತರ್ಗ ಬಸಿಗಾಲುವೆನ ಭೂಮಿ ಒಳಗ್ ಹತ್ತು ಫೂಟಿಗೆ ಹಾಕ್ತೀವಿ. ಅದೇನ್ ಮಾಡ್ತೈತಿ, ನೀರನ್ನ ಹಿಡಿದು ತೆಗೆದು ಹೊರಗೆ ಹಾಕ್ತೈತಿ. ಹೊರಗೆ ನೀವು ಕೃಷಿ ಹೊಂಡಕ್ಕನ ಸೇರಿಸಿ ಪೈಪ್ ಹಾಕ್ತೈತಿ, ಪೈಪ್ ಹಾಕ್ತೈತಿ.
ಅದು ಅದೇನು ಪೈಪ್ ಹಾಕಿರಿ ಸರ್ ಅದು ನೆಲದಾಗ?
ಅದು ನೂರೈವತ್ತು ಫೂಟ್ ಮುನ್ನೂರು ಫೂಟಿಗೆ ಡಿಸೈನ್ ಮಾಡ್ಬೇಕಾಕೈತಿ.
ಅದಕ್ಕೇನಾರ
ಅಲ್ಲಿ ಮಣ್ಣಿನ ಗುಣಧರ್ಮ ಹೆಂಗೈತಿ, ಅಲ್ಲಿ ಮಳಿ ಎಷ್ಟಾಗ್ತೈತಿ, ಅದ್ರ ಆಧಾರದ ಮೇಲೆ ಅದನ್ನ ಡಿಸೈನ್ ಮಾಡಿ ನೂರ್ ಫೂಟಿಗೆ ಒಂದೊಂದು ಪೈಪ್ ಅಂತಾವ್ ಹಾಕೋದು, ಏನು ದೇಡ್ನೂರ್ಕ್ ಹಾಕೋದು, ಮುನ್ನೂರ್ಕ್ ಹಾಕೋದು. ಮುನ್ನೂರ್ಕ್ ಹಾಕಿದ್ರೆ ಖರ್ಚು ಕಡಿಮೆ ಆಕೈತಿ, ನೂರಕ್ಕೆ ಹಾಕಿದ್ರೆ ಖರ್ಚು ಹೆಚ್ಚಿಗೆ ಆಕೈತಿ. ಅದನ್ನ ಡಿಸೈನ್ ಮಾಡಿ ಮಾಡ್ಬೇಕು.
ಅದು ಪೈಪ್ ಹಾಕೋದು ಪ್ಲಾಸ್ಟಿಕ್ ಪೈಪ್ ಹಾಕ್ತೀರಿ ಸರ ನೀವು?
ಪಿ ವಿ ಸಿ ಪೈಪ ಇರ್ತೈತಿ, corrugated P V C pipe.
ತಡಿ ತಡಿ ತಡಿ
ಫಲವತ್ತತೆಗೆ ನೀರು ನಿಲ್ಲೋದಕ್ಕೂ ಒಂದು ಮಹತ್ವ ಐತಿ.
ತಡಿ.
ಆದ್ರ ಭೂಮಿ ಒಳಗ ಅಕಸ್ಮಾತ್ ಹೆಚ್ಚಿಗೆ ನಿಂತು ಅಂತಂದ್ರ ಇಪ್ಪತ್ನಾಲ್ಕು ತಾಸ್ಕಿನ ಹೆಚ್ಚಿಗೆ ನಿಂತಂದ್ರ ನಿಮ್ ಬೆಳಿಗ್ ತೊಂದ್ರೆ ಆಗ್ತೈತಿ. ಉದಾಹರಣೆ ನಿಮ್ ಟೊಮೆಟೊ ಇತ್ತು ಅಂದ್ರ ನೀವು ಇಪ್ಪತ್ನಾಲ್ಕು ತಾಸ್ಕಿನ ಹೆಚ್ಚಿಗೆ ನೀರ್ ನಿಂತಂದ್ರ ಹಾಳಾಗಿ ಬಿಡ್ತೈತಿ.
ಹಾಂ ಹಾಂ ಕೆಟ್ಟೋಗುತ್ತೆ, ಹಾಳಾಗಿ ಅಲ್ಲ, ಹಾಳಾಗದ್ ಬೇಡ, ಹಾಳಾಗಂಥದ್ದು ಇಂಥಲ್ಲ ನೋಡಿ.
ಅಂದ್ರ ಈಗ ನೀರ್ ಹಿಡಿ ಹಿಡಿತಕ್ಕಂತ ಸಾಮರ್ಥ್ಯಕ್ಕೂ ನಿಮ್ಮ ಮಣ್ಣಿನೊಳಗ ಇರ್ತಕ್ಕಂತ ಸಾವಯವ ಅಂಶ, ತಿಪ್ಪಿ ಗೊಬ್ಬರದ ಅಂಶ ಎಷ್ಟೈತಿ ಅನ್ನೋದ್ರ ಮೇಲೆ ಅವಲಂಬನೆ ಇರ್ತೈತಿ.
ಸಾವಯವ. ಹಾಂ ಹಾಂ
ಸೊ ತಿಪ್ಪಿ ಗೊಬ್ಬರದ ಅಂಶ ಒಂದ್ ಪರ್ಸೆಂಟ್ ಇತ್ತು ಅಂದ್ರ ನಿಮ್ಮ ಮಣ್ಣು ಎಂಟು ಗ್ರಾಮ್ ನೀರ್ ಹಿಡಿಯಾಕ ಅದಕ್ಕೆ ಶಕ್ತಿ ಐತಿ.
ಹೌದು.
ಅಕಸ್ಮಾತ್ ಅದು ಕಡಿಮೆ ಆತು ಅಂದ್ರ ಅಷ್ಟು ನೀರು ಕಡಿಮೆ ಹಿಡಿತೈತಿ. ಅವಾಗ ಏನಾಗ್ತೈತಿ, ನಮ್ಮಲ್ಲಿ ಕೃತಕ ಪ್ರವಾಹಗಳು, ನಾವು ಮೊದ್ಲು ಪ್ರವಾಹ ಯಾವಾಗ ವರ್ಷಕ್ಕೆ ಒಂದ್ಸರಿ, ಹತ್ತು ವರ್ಷದಾಗ ಒಂದ್ಸರಿ ನೋಡ್ತಿದ್ವಿ. ಈಗ ವರ್ಷನೂ ಆಗತ್ತವ್, ವರ್ಷದಾಗ ನಾಲ್ಕು ಸರಿ ಆಗತೈತಿ. ಯಾಕ? ನಮ್ಮ ಭೂಮಿ ನೀರ್ ಹಿಡಿವಲ್ತಾಗೈತಿ, ನೀರೆಲ್ಲಾ ಹೊರಗೆ ಕಳ್ಸಾತೈತಿ, ಅದಕ್ಕ ಪ್ರವಾಹ ಆಗತೈತಿ.
ನೀರು ಹೊರಗೆ ಹೋತಂದ್ರೆ ಕಸ.
ಅದಕ್ಕ ನಾವು ಮಣ್ಣಿನ ಗುಣಧರ್ಮನ ಹೆಚ್ಚಿಗೆ ಮಾಡ್ಲಿಕ್ಕ ಮಣ್ಣಿನ ಒಳಗ ಸಾವಯವ ಅಂಶಗಳನ್ನ ಹೆಚ್ಚಿಗೆ ಮಾಡ್ಬೇಕು.
ಹಾಂ,
ಹೆಚ್ಚಿಗೆ ಮಾಡ್ದಾಗ ಏನಾಗ್ತೈತಿ, ನೀರ್ ಹಿಡ್ಕೊಂತೈತಿ, ನೀರ್ ಹಿಡಿತೈತಿ, ಮತ್ತೆ ನೀರ್ ಹೆಚ್ಚಿಗೆ ಆತಂದ್ರ ಬಸ ಬಸಾಕನು ಅನುಕೂಲ ಮಾಡಿಕೊಡ್ತೈತಿ.
ನೀರು ಹಿಡ್ಕತ್ತೆ. Okay, thank you sir.
ಇದು ಜಾಲಿ ಇದೇ ಇದೇನ್ರಿ ಇದು ಜಾಲಿ ಜಾಲಿ ಇದು?
ಜಾಲಿ ಬೆಳಿತೈತ್ರಿ. ನಾವು ಹೆಚ್ಚಿಗೆ ನೀರಾವರಿ ಮಾಡಿದ್ವಿ ಅಂತಂದ್ರೆ, ಹೆಚ್ಚಿಗೆ ನೀರ್ ಹಾಸಿದ್ವಪ್ಪ ಅಂದ್ರ ಮಣ್ಣ್ ಒಳಗಿರುವಂತ ಉಪ್ಪಿನ ಅಂಶ ಮ್ಯಾಲ ಬರ್ತೈತಿ. ಮ್ಯಾಲ ಬಂತಪ್ಪ ಅಂದ್ರೆ ನಾಳೆ ಏನು ಬೆಳೆದಂಗ ಆಗ್ತೈತಿ. ಅದನ್ನ ಬ- ಅದನ್ನ ನಿರ್ವಹಣೆ ಮಾಡ್ಬೇಕಾದ್ರೆ ನಾವು ನಮ್ಮ ಹೊಲದಾಗ ಹರಿ ಕಡದು ಆ, ನೀರ್ ಹೊರಗೆ ಹೋಗುವಂಗ್ ಮಾಡ್ಬೇಕು.